Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮ ಊರಿಗೆ ಬಂದೀವಿ. ಯಾವುದು ನಮ್ಮೂರು ಯಾವುದು?
BANDAL Bandal.
ಬಂದಾಳ್. ಬಂದಾಳಕ್ಕೆ ಬಂದೀವಿ ನೋಡ್ರಿ. ನಮ್ಮ ಬಂದಾಳಕ ಇವರಿಬ್ರು ನಮ್ಮ ಮೈದುಂದೇರಿಬ್ರು ಬಂದ ನೋಡ್ರಿ ನನ್ನ ಮಗ.
ಇವ ನಮ್ಮ ತಮ್ರಿವ.
<laughs> ತಮ್ಮಲ್ರಿ ಫ್ರೆಂಡ್ಸ್, ಹಂಗಂತನ್ರಿ ಒಂದು ಸುಮ್ ತಮಾಷೆಕ.
ಇವನಿಗೆ ನನಗೂ 3 ವರ್ಷ ಗ್ಯಾಪ್ ಐತ್ರಿ.
ಏಯ್, 3 ವರ್ಷ ಅಲ್ಲ, ಕರೆ ಹೇಳು.
ಕರೆನೆ.
ಯಾರು ಯಾರು ಹೊಸ ದೇವಗೌಡ. ಬನ್ನಿ ಫ್ರೆಂಡ್ಸ್, ಇವತ್ತಿನ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನು ಕೊನೆಯವರೆಗೆ ಎಂಡ್ ಮಾಡಿದೆ ನೋಡ್ರಿ. ನಿನ್ನೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ರೀ, ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಮನೇಲಿ ಒಂದು ಸಣ್ಣ ಫಂಕ್ಷನ್ ಅದ ಅಂತೇಳಿ ಫಂಕ್ಷನ್ ಪ್ರಿಪ್ರೇಷನ್ ನಡೆದದ್ರಿ. ನೋಡಮ್ರಿ ಏನೇನೆಲ್ಲ ಆಗುತ್ತಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಫಂಕ್ಷನ್ ಪ್ರಿಪರೇಷನ್ ಮಾಡೋದು ತೋರ್ಸವ.
ತೋರ್ಸಮ್ಮ, ಏನೇನು ಮಾಡ್ಲಾತ್ತಾರ?
ಯಾರಿಗೂ ಗೊತ್ತು?
ಅಲ್ಲಿ ಹೋಗ್ರಿ, ಹಿಟ್ಟು ಸೊಸಾತಾರ. ಅಲ್ಲೊಂದು ವೇಸ್ಟ್ ಬಡಿ ಐತ್ರಿ, ಆ ಕಡೆ ಹೋಗ್ಬೇಡ್ರಿ, ಈ ಕಡೆ ಹೋಗ್ರಿ.
ನಾ ಇದೇ ವಾಯ್ಸ್ಗೆ ಡೈರೆಕ್ಟ್ ಹಾಕ್ತೀನ ಮತ್ತೆ.
Of course. Approved, approved.
Okay, ಬನ್ನಿ ಫ್ರೆಂಡ್ಸ್, ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ಊರಿಗೆ ಬನ್ನಿ ನೋಡ್ರಿ, ಹೊಲ್ದಾಗ ಅದೀರಿ ಫ್ರೆಂಡ್ಸ್, ನಮ್ಮದು ತೋಟದ ಮನೆ. ನೋಡೋಣ ಏನೇನೆಲ್ಲ ಆಗುತ್ತೆ ಅಂತೇಳಿ ಶೇರ್ ಮಾಡ್ಕೋತೀನಿ ಆದಷ್ಟು.
ನೋಡ್ರಿ, ಕಾರಣಕ್ಕಂತೇಳಿ ಒಂದಿಷ್ಟು ಹೊಸ ಬಟ್ಟೆನ ತೊಗೊಂಡು ಬಂದಿರಿ ಫ್ರೆಂಡ್ಸ್. ಯಾಕಂದ್ರೆ ಬಂದವರಿಗೆ ಅಷ್ಟೇ ಕಳಿಸ್ಬಾರ್ದು ಅಂತೇಳಿ ಹೊಸ ಬಟ್ಟೆ ತೊಗೊಂಡು ಬಂದಿರ್ತಾರೆ. ನಮ್ಮ ಕಡೆ ಅಂತ ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ಯಾರೇ ಮನೆಗೆ ಹೆಣ್ಮಕ್ಳು ಬರಲಿ, ಹಾಗೆ ಕಾರಣಕ್ಕೆ ಹೆಣ್ಮಕ್ಳು ಬರಲಿ, ಅಷ್ಟೇ ಕಳಿಸೋ ಪದ್ಧತಿ ಇಲ್ಲ ನೋಡ್ರಿ. ತೊಗೊಂಡು ಬಂದಾರೆ, ಎಲ್ಲ ಸಂತಿ ಕೂಡ ಮಾಡಿಟ್ಟಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಇದು ಪ್ಯಾಕಿಂಗ್ ಮಾಡಿದ್ರೈತೆ ಅಂತೇಳಿ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ ನೋಡ್ರಿ. ಮನೆಯಲ್ಲಿ ಜಾಸ್ತಿ ಜನ ಇದ್ದೀವಿ, ಎಲ್ಲರೂ ಒಂದೊಂದು ಕೆಲಸದಲ್ಲಿ ಅದಾರೆ. ಒಂದಿಷ್ಟು ಜನ ಹಿಟ್ಟು ಸೋಸ್ಲಾತ್ತಾರ, ಒಂದಿಷ್ಟು ಜನ ಇನ್ಯಾವುದೋ ಕೆಲಸಗಳನ್ನ ಮಾಡ್ಲಾತ್ತಾರ. ನಾಳೆ ಬೆಳಗ್ಗೆನೇ ಇರೋದ್ರಿಂದ ಈ ಟೈಮ್ ನೋಡ್ರಿ 4 ಗಂಟೆ ಆಗ್ಯದ. ಅದ್ರ ಸಲುವಾಗಿ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ರೀ. ಈಗೆಲ್ಲ ಮಾಡಿಕೊಂಡು ಬೆಳಗ್ಗೆ ಎಲ್ಲ ನಾಷ್ಟ, ಊಟ, ಹಾಗೆ ಅಡುಗೆ, ಬಟ್ಟೆ ಬಾಂಡೆ ಅನ್ಕೋತ 4 ಗಂಟೆ ತನಕ ಎಲ್ಲ ಕೆಲಸ ಮುಗಿದು ರೀ. ಈಗ ಅಂದೆ ಅದಕ್ಕೆ ನಾಳಿನ ಪ್ರಿಪ್ರೇಷನ್ ಮಾಡ್ಕೋಬೇಕಂತೇಳಿ ನಾನು ಬಟ್ಟೆ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ ರೀ. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ರೀ, ಎಲ್ಲರೂ ಒಂದೊಂದು ಕೆಲಸನ ಮಾಡ್ತಾಯಿದ್ದಾರೆ ನೋಡಿ. ಎಲ್ಲ ಸೀರೆಗಳನ್ನ ಈ ರೀತಿ ಸೀರೆ, ಟೆಪ್ಗಿ, ಟಾವೆಲ್ ಹಾಗೆ ಬ್ಲೌಸ್ ಪೀಸ್ ಅಂತೇಳಿ ಈ ರೀತಿ ಪ್ಯಾಕಿಂಗ್ ಮಾಡಿ ಬೆಳಗ್ಗೆ ಅನ್ನುವಷ್ಟರಲ್ಲಿ ಎಲ್ಲ ಊರಲ್ಲಿ ಅಂದರೆ ನಮ್ಮ ಕಾರ್ಯಕ್ರಮ ಇರೋದು ಊರಲ್ಲಿ ಫ್ರೆಂಡ್ಸ, ಆದರೆ ನಾವು ತೋಟದ ಮನೇಲಿ ಇರೋದ್ರಿಂದ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಇಟ್ಕೋಬೇಕು ನೋಡ್ರಿ. ಇದನ್ನು ಮತ್ತೆ ಒಬ್ಬರು ಹಿಂಡಿನ ಮಾಡ್ಲಾತ್ತಾರೆ. ಅಂದ್ರೆ ಊಟಕ್ಕೆ ರಾತ್ರಿ ಓಡಾಡೋರಿಗೆ ಊಟಕ್ಕೆ ರೀ ಇದು. ಬೆಳಗ್ಗೆ ಫಂಕ್ಷನ್ಗೆ ಊಟ ಅಂತೇಳಿ ಹೋಳ್ಗೆ, ಶೇಖರಣೆ ಈ ರೀತಿ ಮಾಡ್ಯಾರಿ. ಆದ್ರೆ ಇದು ರಾತ್ರಿ ಊಟಕ್ಕೆ ಹಿಂದಿನ ದಿನ ಫಂಕ್ಷನ್ ಹಿಂದಿನ ದಿನ ರಾತ್ರಿ ಎಲ್ಲರೂ ಪ್ರಿಪ್ರೇಷನ್ ಮಾಡ್ಕೊಳಕ್ಕೆ ಬಂದು ಜನಕ್ಕೆ ಊಟಕ್ಕೆ ಅದ ನೋಡ್ರಿ. ಇದು ರೊಟ್ಟಿ, ಬಾನ, ಹಿಂಡಿ, ಅನ್ನ, ಸಾಂಬಾರು ಮಾಡ್ತಾರೆ ನೋಡ್ರಿ ನಮ್ಮ ಸೈಡು. ಮತ್ತೆ ಕೂಡ ಹಿಂಡಿನ ಕುಟ್ಲಕತ್ತಾರೆ ಅವರು. ಈ ಕಡೆ ಹಾಗೆ ಸೀರೆ ಪ್ಯಾಕಿಂಗ್ ಮಾಡೋರ್ದು ಸೀರೆ ಪ್ಯಾಕಿಂಗ್, ಆ ಕಡೆ ಹಿಂಡಿ ಕುಟ್ಟೋರ್ದು. ಈ ಸೈಡ್ ನೋಡ್ರಿ ಒಂದಿಷ್ಟು ಜನ ಹಿಟ್ಟನ್ನ ಸೋಸಿ ಇಟ್ಕೊಳತ್ತಾರ, ಜರಡಿ ಹಿಡ್ದು ಇಟ್ಕೊಳಕತ್ತಾರ. ಅಂದ್ರೆ ಅಡುಗೆ ಮಾಡುವಾಗ ಈಸಿ ಆಗುತ್ತೆ ಅಂತೇಳಿ ಹಿಟ್ಟನ್ನ ಜರಡಿ ಮಾಡಿ ಇಟ್ಕೊಳತ್ತಾರ.
ತೋಟದ ಮನೆ ರೀ ಇದು. ತೋಟದ ಮನೆ ಮಾರಿ ಮುಂದೆ ನೋಡ್ರಿ, ಎಲ್ಲ ಗಿಡ ಮರಗಳು ಹಾಗೂ ಹಚ್ಚ ಹಸಿರು ಬೆಳೆಗಳು ಯಾವ ರೀತಿ ಕಾಣ್ತಾ ಇದೆ ಅಂತ. ಇದೇ ರೀತಿ ಮಕ್ಕಳು ಆಡ್ಲಾತಾರೆ ಅಂಗಳದೊಳಗೆ. ನಮ್ಮ ಕಡೆ ಅಂಗಳ ಅಂತೀವಿ, ನಿಮ್ಮ ಕಡೆ ಏನು ಅಂತೀರಿ ಅಂತ ಕಮೆಂಟ್ ಮಾಡಿ. ನೀವು ಯಾವ ಸೈಡಿನಿಂದ ಅಂದರೆ ಯಾವ ಊರಿಂದ ನೋಡ್ತಾ ಇದ್ರಿ ಅಂತ ಕಮೆಂಟ್ ಮಾಡಿ, ಯಾವ ಜಿಲ್ಲೆಯಿಂದ, ಯಾವ ತಾಲೂಕಿನಿಂದ.
ನೋಡಿ ಫ್ರೆಂಡ್ಸ್, ಹೊಲದಾಗ
ನಮ್ಮ ಹೊಲ್ದಾಗ ಬೆಂಡೆಕಾಯಿ.
ಬೆಂಡೆಕಾಯಿ ಹರಿಲಕ್ಕೆ ಬಂದಿದ್ದೇವೆ ನೋಡ್ರಿ. ಟೈಮ್ ನೋಡ್ರಿ ಈಗ 6:30 ಎಲ್ಲಕತ್ತದ. ಇನ್ನೂ ಒಂದು ಸ್ವಲ್ಪನೇ ಬಿಸಿಲದ.
ಸೂರ್ಯ ತೋರ್ಸ್, ಸೂರ್ಯ.
ಸೂರ್ಯ. ಅವರು ಹಾಯ್ ಫ್ರೆಂಡ್ಸ್ ಅಂತ ನಡ್ಸ್ಯಾರ ನೋಡ್ರಿ. ಎಲ್ಲ ಹುಡುಗರು ಬಂದಾರ್ರಿ. ನಾ ಮಾಡೋದು ನೋಡಿ ಎಲ್ಲರೂ ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅಂತ ನಡ್ಸ್ಯಾರ ನೋಡ್ರಿ ಹುಡುಗರು. ನೋಡಿ ಫ್ರೆಂಡ್ಸ್, ಹಳ್ಳಿ ವಾತಾವರಣ ಸಿಟಿ ವಾತಾವರಣಕ್ಕೆ ಎಷ್ಟು ಬಿಡಿಸ್ತದ. ಇಷ್ಟು ದಿನ ಹಳ್ಳಿ ಸಿಟಿಯನ್ನ ವಿಡಿಯೋಗಳು ನೋಡಿರಿ, ಇನ್ನು ಮುಂದೆ ನೋಡಮ್ರಿ ಎಷ್ಟಾಗುತ್ತೆ ಅಷ್ಟು ಇಲ್ಲಿ ಇದ್ದಷ್ಟು ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಫ್ರೆಂಡ್ಸ್, ಇದು ನಮ್ಮದು ಕಬ್ಬಿನ ಹೊಲ. ನಮ್ಮ ಫ್ಯಾಮ್ಲಿ ನೋಡ್ರಿ, ಇದು ನಮ್ಮ ಮನೆ ಕಾಣಿಸೋದು ನಮ್ಮ ಮನೆ. ಆದ್ರೆ ನಮ್ದೇನು RCC ಮನೆ ಏನಿಲ್ಲ ರೀ, ಇನ್ನೂ ಪತ್ರದ ಮನೆನೇ ಅದಾವ. ಒಂದೆರಡು ರೂಮ್ಗಳಷ್ಟೇ ಹೇರ್ಕೆ ಅದಾವ್ರಿ. ಅಂದ್ರೆ ಮಣ್ಣಿನ ಮನೆಗಳು ಅದಾವ್ರಿ, ಮಣ್ಣಿನ ಮಾಳಿಗೆ ಅದಾವ. ಇಷ್ಟ ನಮ್ಮ ಫ್ಯಾಮ್ಲಿ ದೊಡ್ಡ ಫ್ಯಾಮ್ಲಿ ಅದ ರೀ. ನಾಳೆಗೊಂದು ಫಂಕ್ಷನ್ ಅದ ರೀ. ಆ ಫಂಕ್ಷನ್ ವಿಡಿಯೋನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಯಾವ ಫಂಕ್ಷನ್ ಅಂತ. ಇದೇ ರೀತಿ ನೋಡ್ತಾ ಇರಿ. ಬನ್ನಿ ಫ್ರೆಂಡ್ಸ್, ನಡೆದ್ರಿ ಎಲ್ಲ ಪ್ರಿಪ್ರೇಷನ್. ಅಂದ್ರೆ ಫಂಕ್ಷನ್ಗೆ ಎಲ್ಲ ಬಟ್ಟೆ ಹಾಕಿಡೋದು, ಹಾಗೆ ಒಂದಿಷ್ಟು ರೊಟ್ಟಿ, ಬಾನ, ಹಿಂಡಿ ಅದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳತ್ತಾರಿ. ಮತ್ತು ಹಿಟ್ಟು ಸೋಸಿಟ್ಕೊಳ್ಳೋದು. ಕಾರಣ ಅಂದ್ರೆ ಹಳ್ಳಿ ಕಡೆ ಕಾರಣ ಅಂದ್ರೆ ಎಲ್ಲ ಮನೆಯಲ್ಲೇ ಪ್ರಿಪ್ರೇಷನ್ ಮಾಡ್ಬೇಕಲ್ರಿ. ಸಿಟಿಗಳ್ದಾಗ ಆದ್ರೆ ದೊಡ್ಡ ದೊಡ್ಡ ಹೋಟೆಲ್ಗಳ್ದಾಗ ಅದು ಮಾಡ್ತಿರ್ತಾರೆ, ಎಲ್ಲ ಅವ್ರ ಕಡೆ ಕೊಟ್ಟು ಸುಮ್ಮನೆ ರೆಡಿಯಾಗಿ ಹೋಗೋದು ಅಷ್ಟೇ ಇರುತ್ತೆ. ನಮ್ಮ ಕಡೆ ಇಲ್ಲಿ ನೋಡ್ರಿ, ನಮ್ಮದೆಲ್ಲ ಏನಿದ್ರು ಇದೇ ಸರಿ ಫಸ್ಟ್ ಟೈಮ್ ಅನ್ಸುತ್ತೆ ರೀ. A to Z ಎಲ್ಲ ಅವ್ರ ಕಡೆಗೆ ಅಡುಗೆ ಮಾಡೋದು ಕೊಟ್ಟಿವಿ. ಆದರೂ ಮನೆಯಿಂದೆಲ್ಲ ಎಷ್ಟು ಸವರ್ಸ್ಕೊಡ್ಬೇಕಲ್ರಿ. ರಾತ್ರಿ ಊಟಕ್ಕೆ ಓಡಾಡೋರು ಅದು ಬರ್ತಿರ್ತಾರೆ, ಅವರಿಗೆ ಬಾನ, ಹಿಂಡಿ, ರೊಟ್ಟಿ ಅದನ್ನೆಲ್ಲ ಮಾಡ್ಲಾತ್ತಾರಿ. ನನಗೆ ನನ್ನ ಕೈಲಿ ಎಷ್ಟಾಗುತ್ತೆ ನಾನು ಕೂಡ ಮಾಡೀನಿ ರೀ ಇವತ್ತು. ಆದ್ರೆ ಕೆಳಗಡೆ ಕೂತು ರೊಟ್ಟಿ ಮಾಡೋ ಪರಿಸ್ಥಿತಿ ಇಲ್ಲ, ಹಿಂಡಿ ಕುಟ್ಟೋ ಪರಿಸ್ಥಿತಿ ಇಲ್ಲ ರೀ. ಆದರೂ ಅಷ್ಟೇ ಎಷ್ಟು ನಿಗುತ್ತೆ ಅಷ್ಟು ಮಾಡಿಕೊಂಡು ಇವತ್ತಿನ ಡೇ ಹೋಯ್ತು ನೋಡಿರಿ, ಫುಲ್ ಡೇ. ಸಂಜೆ 6:30 ಆಗ್ಯದ ನೋಡಮ್ರಿ ಫ್ರೆಂಡ್ಸ.
ಈಗ ತೋಟದಿಂದ ಊರಿಗೆ ಅಂದ್ರೆ ಊರನ್ ಮನೆಗೆ ನಮ್ದೆಲ್ಲ ಸಾಮಾನುಗಳನ್ನ ಒಯ್ಲಕತ್ತಾರ ನೋಡ್ರಿ. ಅಂದ್ರೆ ಬೆಳಗ್ಗೆ ಅಡುಗೆ ನಸ್ಕಿನಾಗೆ ಅಡುಗೆ ಸ್ಟಾರ್ಟ್ ಮಾಡ್ತಾರೆ. ಅದ್ರ ಸಲುವಾಗಿ ನಮ್ಮದು ಮಿನಿ ಟ್ರಾಕ್ಟರ್ ಅದ ರೀ. ಅಂದ್ರೆ ಹೊಲದಲ್ಲಿ ಸಣ್ಣ ಕಬ್ಬಿನ ಒಳಗೆ ಅದ್ರೊಳಗೆ ಗಳೆ ಹೊಡ್ಲಿಕ್ಕೆ ಆಗತ್ತಂತೇಳಿ ಈ ರೀತಿ ಮಿನಿ ಟ್ರಾಕ್ಟರ್ ಅದ ರೀ. ಈ ಟ್ರಾಕ್ಟರ್ದೊಳಗಡೆ ಮಾಲ್ನ ತೊಗೊಂಡು ಹೊಂಟಾರೆ, ಅಂದ್ರೆ ಹಿಟ್ಟು ಈ ರೀತಿ ಎಲ್ಲ. ಇದು ಬಾನ ಕೂಡ ಮಾಡ್ಕೊಂಡಾರ ನೋಡ್ರಿ ಫ್ರೆಂಡ್ಸ. ಬಾನ ಯಾವ ರೀತಿ ಇದಂತ ಜೋಳದ ಬಾನ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಸೈಡ್ ಸ್ಪೆಷಲ್. ಅದರಲ್ಲಿ ನಮ್ಮ ಅತ್ತಿ ಈ ಬಾನ ಮಾಡೋದ್ರಲ್ಲಂತೂ ತುಂಬಾ ಫೇಮಸ್ ಅನ್ಬೋದು. ತುಂಬಾ ಟೇಸ್ಟಿಯಾಗಿ ತುಂಬಾ ನೋಡ್ರಿ ಎಷ್ಟು ಬಾನ ಎಷ್ಟು ಕ್ಲಿಯರ್ ಕಾಣ್ಲಕತ್ತದ ಅಂತೇಳಿ, ಎಷ್ಟು ಮಸ್ತ್ ಕಾಣ್ಲತ್ತದ. ನನಗಂತೂ ಫೇವ್ರೇಟೇ ಅನ್ಬೋದು ರೀ ಇದು. ಭಾಳಷ್ಟು ದಿವಸ ಆಗಿತ್ತು ರೀ ಬಾನ ಉಳ್ಳಾರ್ದು. ಇವತ್ತು ನೋಡ್ರಿ ನಮ್ಮ ಅತ್ತಿ ಬಾನ ಮಾಡ್ಯಾರ.
ರಾತ್ರಿ ಊಟಕ್ಕೆ ಟೇಸ್ಟ್ ಮಾಡಮ್ರಿ. ನೋಡಿರಿ ಯಾವ ರೀತಿ ಆಗ್ಯದಂತ ಕಮೆಂಟ್ ಮಾಡಿ. ಎಲ್ಲ ಪ್ರಿಪ್ರೇಷನ್ ನಡಿಲಾತದ ನೋಡ್ರಿ. ಇದೆಲ್ಲ ರಾತ್ರಿ ಊಟಕ್ಕೆ ಒಯ್ಯೋದು ಹಿಂಡಿ, ಬಾನ, ರೊಟ್ಟಿ, ಹಾಗೆ ಬೆಳಗ್ಗೆಗೆ ಅದನ್ನು ಹಿಟ್ಟು ಕೂಡ ಒಯ್ಲಕತ್ತಾರೆ. ಹಾಗೆ ನಮ್ಮದು ಹೊಲದಲ್ಲಿರೋದ್ರಿಂದ ಹಾದಿ ಕೆಸರು ಅದ ರೀ ಜಾಸ್ತಿ, ರೋಡ್ ಸೈಡ್ ಏನಿಲ್ಲ ರೀ ನಮ್ಮದು, ಒಳಗಡೆ ಆಗುತ್ತೆ. ಅದ್ರ ಸಲುವಾಗಿ ಕಾರ ಬೊಲೊರೋ ಇದಾವೆ ಕೂಡ ಅದರಲ್ಲಿ ಒಯ್ಯಕ್ಕೆ ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ಮಿನಿ ಟ್ರಾಕ್ಟರ್ಗಳಲ್ಲಿ ಎಲ್ಲ ಕಟ್ಕೊಂಡು ತೊಗೊಂಡು ಹೋಗ್ಲಕತ್ತಾರೆ ರೀ. ನೋಡಿರಿ, ಟೈಮ್ ಕೂಡ ಭಾಳ ಐತಿ ಈಗ. ಈಗ ನಾವು ಕೂಡ ಮನೆಗೆ ಹೋಗ್ಬೇಕು ರೀ ಫ್ರೆಂಡ್ಸ್. ಅಂದ್ರೆ ಬೆಳಗ್ಗೆ ಪ್ರಿಪ್ರೇಷನ್ಗೆ ಒಂದು ಇಬ್ಬರು ಹೆಣ್ಮಕ್ಳು ಮನೆಗೆ ನಡ್ರಲ್ಲ ಆತಾರೆ. ಅಂದ್ರೆ ಊರಂದೆಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಕಸ ಮುಂಜಾನೆ ಪರಿಶಿ ಪೂಜೆ ಆಗಬೇಕು, ಪೂಜೆದು ಫಂಕ್ಷನ್ ಚಾಲು ಆಗೋಷ್ಟರಲ್ಲಿ ಅಂತ ಹೇಳ್ಯಾರಿ. ಒಂದಿಬ್ಬರು ಮನೆಗೆ ಕೂಡ ಹೋಗ್ತಾ ಇದ್ದೀವಿ. ನಾಳಿನ ಫಂಕ್ಷನ್ಗೆ ಪ್ರಿಪ್ರೇಷನ್ ಮಾಡ್ಕೊಳತ್ತಾರ ನೋಡ್ರಿ ಫ್ರೆಂಡ್ಸ್. ನಾಳೆ ಒಂದು ರಿಟೈರ್ಮೆಂಟ್ ಫಂಕ್ಷನ್ ಅದ ರೀ, ಸನ್ಮಾನ ಸಮಾರಂಭ ಮಾಡ್ಲತ್ತಾರ. ನಮ್ಮ ಮಾಮರು ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ASI ಆಗಿ ಕಾರ್ಯನಿರ್ವಹಿಸ್ತಿದ್ರು. ಅವರು ವಯೋವೃತ್ತಿಯಿಂದ ಮೇ 31ನೇ ತಾರೀಕು ಅವ್ರದ್ದು ರಿಟೈರ್ಡ್ ಆಗ್ಯದ್ರಿ. ಅಲ್ಲಿ ಸ್ಟೇಷನ್ದಲ್ಲಿ ಕೂಡ ಮುಗ್ದವ್ರಿ ಎಲ್ಲ ಫಂಕ್ಷನ್ಗಳು. ಹಾಗೆ ಮನೆಯಲ್ಲಿ ಅಂದರೆ ಎಲ್ಲ ಹೆಣ್ಮಕ್ಳು ಹಾಗೂ ಅಕ್ಕ ತಂಗಿಯರು, ಬಂಧು ಮಿತ್ರರು ಎಲ್ಲರೂ ಸೇರಿ ನಮ್ಮ ಮಾಮರಿಗೆ ರಿಟೈರ್ಮೆಂಟದು ಸನ್ಮಾನ ಸಮಾರಂಭನ ಏರ್ಪಡಿಸ್ಯಾರ. ಅದ್ರ ಸಲುವಾಗಿ ಅವ್ರ ಮಕ್ಕಳು ಈ ರೀತಿ ನಮ್ಮ ಅಪ್ಪಾಜಿಗೆ ಏನಾದರೂ ಒಂದು ಹಾಡನ್ನು ಕುಂದ್ರಿಸಿ ಅವ್ರದ್ದು ಜೀವನದ ಇದು ಮಾಡ್ಬೇಕಂತ ಹೇಳಿ ಟ್ರೈ ಮಾಡ್ಲತ್ತಾರ ನೋಡ್ರಿ. ಮನೆಯಲ್ಲಿ ಸ್ಕ್ರೀನ್ ಅಂದರೆ ದೋತ್ರದ ಪದ್ರ ಹಾಕ್ಯಾರ, ಅಂದ್ರೆ ಬಿಳಿ ಸ್ಕ್ರೀನ್ ಮ್ಯಾಗ ಕಾಣತ್ತಂತೇಳಿ ಈ ರೀತಿ ಮನ್ಯಾಗ ನಮ್ಮ ಮೈದಂದಿರು ಎಲ್ಲರೂ ಕೂಡಿ ಈ ರೀತಿ ಮಾಡ್ಲಕತ್ತಾರ ನೋಡ್ರಿ ಫ್ರೆಂಡ್ಸ್. ನಮ್ಮ ಫ್ಯಾಮ್ಲಿ ಹಿಸ್ಟ್ರಿ ಹೇಳಿದ್ರೆ ತುಂಬಾ ದೊಡ್ಡದಾಗುತ್ತೆ. ಅಂದ್ರೆ ನಮ್ಮದು ಜಾಸ್ತಿ ಜನ ಇದ್ದೀವಿ ಎಲ್ಲರೂ. ಅವರು ನಮ್ಮ ಮೈದಂದಿಯರು, ನಮ್ಮ ಮನೆಯವ್ರು ಎಲ್ಲರೂ ಸೇರಿಸಿ ನಮ್ಮ ಮಾಮರ ಆರುಗೋಳಿ ಜನಕ್ಕೂ ಕೂಡ ಅಪ್ಪ ಅಂತಾರೆ. ನಮ್ಮ ಮಕ್ಕಳಾದ್ರೂ ಕೂಡ ಕಾಕ ಚಿಕ್ಕಪ್ಪ ಅನ್ನೋ ಪದ್ಧತಿ ನಮ್ಮ ಮನೇಲಿ ಇಲ್ಲರಿ. ಎಲ್ಲರೂ ಅಪ್ಪ ಸಣ್ಣ ದೊಡ್ಡ ಪಪ್ಪ ಸಣ್ಣ ಪಪ್ಪ ಅನ್ನುವ ಪದ್ಧತಿ ನಮ್ಮ ಮನ್ಯಾಗ ಅದ ನೋಡ್ರಿ ಫ್ರೆಂಡ್ಸ. ಈ ರೀತಿ ಮುಂದಿನ ಪ್ರಿಪ್ರೇಷನ್ಗೆ ಈ ರೀತಿ ಮಾಡ್ಕೊಳತ್ತಾರ. ನಾಳೆ ಫಂಕ್ಷನ್ ಪ್ರಿಪ್ರೇಷನ್ಗೆ ಈ ರೀತಿ ಟ್ರೈ ಮಾಡ್ಲತ್ತಾರ ನೋಡ್ರಿ ಫ್ರೆಂಡ್ಸ. ಮಕ್ಕಳು ಎಲ್ಲರೂ ಸೇರಿಸಿ ಒಂದು ಹಾಡನ್ನು ಕುಂದ್ರಿಸಿ ಸ್ಕ್ರೀನ್ ಮ್ಯಾಗ ಫಂಕ್ಷನ್ಕಿಂತ ಮುಂಚೆ ಈ ರೀತಿ ಹಾಡನ್ನು ಸ್ಟಾರ್ಟ್ ಮಾಡತ್ರೈತೆ ಅಂಥೇಳಿ ಈ ರೀತಿ ಎಲ್ಲರೂ ವಿಚಾರ ಮಾಡಿ ಮಾಡ್ಲಕತ್ತಾರ ನೋಡ್ರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಯಾಕಂದರೆ ನೆಕ್ಸ್ಟ್ ಮುಂದೆ ಭಾಳ ಅದರ ಕೆಲಸ, ವಿಡಿಯೋ ಮಾಡೋಷ್ಟು ಪೇಷನ್ಸ್ ಅಂದರೆ ಟೈಮ್ ಇಲ್ಲರಿ. ನಾಳೆನೂ ವಿಡಿಯೋ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಎಂಡ್ ಮಾಡಿದೆ ನೋಡಿರಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಹಳ್ಳಿ ಜೀವನದ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.